ಉತ್ತರ ಕರ್ನಾಟಕ ಭಾಗದ ರೈತರು ಕಡಲೆ ಬೆಳೆ ರಾಶಿ ಮಾಡಿ 1.5 ತಿಂಗಳು ಕಳೆದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಡಲೆ ಖರೀದಿ ಕಾಟ ಆರಂಭಿಸಿಲ್ಲ. ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು 2 ದಿನದೊಳಗಡೆ ಕೊಪ್ಪಳ ಜಿಲ್ಲಾದ್ಯಂತ ಎಪಿಎಂಸಿಯಲ್ಲಿ ಕಡಲೆ ಖರೀದಿ ಕಾಟ ಅಂದ್ರೆ ತೂಕ ಮಾಡಿಕೊಳ್ಳಿಕ್ಕೆ ಆರಂಭಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೊಳ್ಳೂರ್ ಆಗ್ರಹಿಸಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಜನವರಿ ಕೊನೆಯ ವಾರದಲ್ಲಿ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆದೇಶ ಮಾಡಿದ್ರು ಕೂಡ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇನ್ನೂವರೆಗೂ ಕಡಲೆ ನೋಂದಣಿ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಆದರೆ ಇನ್ನೂವರೆಗೂ ರೈತರಿಂದ ಕಡಲೆ ಖರೀದಿಸಲು ಎಪಿಎಂಸಿಯಲ್ಲಿ ಕಾಟ ಅಂದ್ರೆ ತೂಕ ಸಂಬಂಧಪಟ್ಟ ಹಾಗೆ ಯಾವುದೇ ಮಷಿನ್ಗಳನ್ನ ಹಾಕಿಲ್ಲ. ಸರ್ಕಾರ ಕಡಲೆ ಬೆಂಬಲ ಬೆಲೆಗೆ ಆದೇಶ ಮಾಡ್ತಾರೆ, ಆದ್ರೆ ಇದರ ಬಗ್ಗೆ ಯಾವ ಅಧಿಕಾರಿಗಳು ಕೂಡ ಕ್ರಮ ಜರುಗಿಸುವುದಿಲ್ಲ. ಸರ್ಕಾರ ಹೆಸರು ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ ಆದೇಶ ಮಾಡಿದ್ರು ಕೂಡ ರೈತರಿಂದ 1 ಕ್ವಿಂಟಲ್ ಹೆಸರು ಕಾಳು ಕೂಡ ಖರೀದಿಸಿಲ್ಲ ಅಧಿಕಾರಿಗಳು. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಿದ್ರು ಕೂಡ ಮೆಕ್ಕೆಜೋಳ ಖರೀದಿಸಲು ಕೂಡ ರಾಜ್ಯ ಸರ್ಕಾರ ಹತ್ತಾರು ಬಾರಿ ಆದೇಶ ಮಾಡಿ ರೈತರಿಂದ 108 ದಾಖಲೆಗಳನ್ನ ಕೇಳಿ ರಾಜ್ಯದ ರೈತರಿಗೆ ಗೊಂದಲ ಸೃಷ್ಟಿಸಿದೆ ಅಂತ ಆರೋಪಿಸಿದ್ದಾರೆ.
ರಾಜ್ಯಾದ್ಯಂತನೂ ಈಗಾಗಲೇ ಜನವರಿ ಕೊನೆ ವಾರದಲ್ಲಿ ಕೇಂದ್ರ ಸರ್ಕಾರ ಕಡ್ಲಿ ಖರೀದಿ ಕೇಂದ್ರದ ಆದೇಶ ಬಂದರೂ ಸಹಿತವಾಗಿ ಜಿಲ್ಲಾಡಳಿತ ಇನ್ನೂವರೆಗೆ ಆದ್ರೂ ಬರೇ ಏನು ನೋಂದಣಿ ಪ್ರಕ್ರಿಯೆಯೊಳಗೆ ತೊಡಗ್ಯಾರ. ಆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಇವತ್ತೇನೈತಿ ಕೆಲವೊಂದಂತಲ್ಲಿ ಇನ್ನೂ ನೋಂದಣಿ ಪ್ರಕ್ರಿಯೆ ಸಹಿತ ಚಾಲೂ ಇಲ್ಲ. ಇವಕ್ಕೆ ಇದಿಷ್ಟೆಲ್ಲ ಖರೀದಿ ಕೇಂದ್ರ ಬೇರೆ ಇದ್ರೊಳಗೆ ಪಾಯಿಂಟ್ನೊಳಗೆ ಇನ್ನೂ ಖರೀದಿ ಕೇಂದ್ರ ಚಾಲುವಾಗಿಲ್ಲ, ನೋಂದಣಿನ ಚಾಲುವಾಗಿಲ್ಲ, ಆಮೇಲೆ ಖರೀದಿ ಕೇಂದ್ರದ ಕಾಟನೂ ಚಾಲುವಾಗಿಲ್ಲ. ಇವು ರೈತರು ಇಲ್ಲೇನೈತಿ ಖರೀದಿ ಕೇಂದ್ರ ಕಾಯ್ಕಂತ ಕುಂತ್ಕೊಂಬಿಟ್ರ ಮಾರ್ಕೆಟ್ ಎಲ್ಲಂತಿ ಖಾಸಗಿ ಮಾರ್ಕೆಟ್ನಂದ್ರಂತ ಈಗ 5100 200 ಸಹಿತ ಮಾರ್ಕೆಟ್ ಪೂರ್ಣ ಡಲ್ ಆಗ್ಬಿಟ್ಟೈತಿ. ಡಲ್ ಆದ್ರಿಂದ ಈಗ ರೈತರಿಗೆ ಎಲ್ಲರಿಗೂ ತೊಂದರೆ ಆಗೈತಿ. ಅವರು ಇದ್ದಿದ್ದು ಏನೈತಿ ಹೆಚ್ಚಿಗೆ ಹೆಚ್ಚಿಗಾರ ಮಾಡ 10,000 ಬೆಲೆ ಇಟ್ಟಿದ್ವಿ, ಅದು 6,000ನು ಮಾಡಲಿಲ್ಲ, ಇವತ್ತಾಗ 6,500ನು ಮಾಡಲಿಲ್ಲ, 5,875 ರೂಪಾಯಿ ಬೆಲೆ ಮಾಡಿ 75 ರೂಪಾಯಿ ಬೆಲೆ ಮಾಡಿ ಅದನ್ನು ಕಡಿಮೆ ಮಾಡ್ರೆ. ಅದನ್ನಾರ ಕಡೆಗೆ ಶೀಘ್ರದಲ್ಲಿ ಕಾಟ ಖರೀದಿ ಕೇಂದ್ರ ಶುರು ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಈಗೇನಾಗೈತೆ ಅಂದ್ರೆ ಕಾಯ್ಕೊಂತ ಕುಂತಾರ ರೈತರು, ಇನ್ನೂವರೆಗೆ ಕಾಟ ಚಾಲು ಆಗ್ಲಾರ್ದ ಈ ಮೆಕ್ಕೆಜೋಳನ ಹಾಗ ಮಾಡಿದ್ರೆ ಹೆಸರನ್ನ ಹಾಗ ಮಾಡಿದ್ರೆ ಅದ್ರಂತ ಮಾಡಿದ್ರೆ ಇನ್ನೂ ರೈತರಿಗೆ ಭರವಸೆ ಇಟ್ಕೊಳ್ರಿ. ಯಾವ ಭರವಸೆ ಮೇಲೆ ಇದು ಮಾಡ್ಬೇಕು? ರೈತರು ಬಾಳೆ ಮಾಡೋದು ಕಷ್ಟ ಐತಿ. ಈಗ ಹಾಳಿ ಚೀಲ ಮುಚ್ಚಿದ ಹಾಳಿ ಚೀಲನೇ ಎಲ್ಲ ಬಿಸಿಲಿಗೆ ಸುಟ್ಟು ಹಾಳಾಗಿದ್ದವು. ಶೀಘ್ರದಲ್ಲಿ ಇನ್ನು 2 ದಿನದಾಗ ಖರೀದಿ ಕೇಂದ್ರನ ಕಾಟ ಹಾಕಿ ಎಲ್ಲಾ ಖರೀದಿ ರೈತರಿಂದ ಖರೀದಿ ಮಾಡ್ಕೋಬೇಕು. ಖರೀದಿ ಮಾಡ್ಕೊಂಡು ಈ 4 ಕ್ವಿಂಟಲ್ ಎಕರೆಗೆ 4 ಕ್ವಿಂಟಲ್ ತೊಗೊಂತಾರೆ. ಒಬ್ಬ ರೈತರಿಗೆ ಏನೈತೆ ಅಂದ್ರೆ ಎಕರೆಗೆ 4 ಕ್ವಿಂಟಲ್ ಬಿಡ್ಬೇಕು. ಒಬ್ಬ ರೈತರಿಂದ 40 ಕ್ವಿಂಟಲ್ ಕಡ್ಲೆ ಖರೀದಿ ಮಾಡ್ಬೇಕು. ಕಡ್ಲೆ ಖರೀದಿ ಮಾಡಿದ್ ಒಂದ್ ತಿಂಗಳದೊಳಗ ಅವ್ರಿಗೆ ರೊಕ್ಕ ಹಣ ಜಮಾ ಮಾಡ್ಬೇಕು ಅವ್ರ ಖಾತ್ಯಾಕ. ಅಂದ್ರೆ ಶೀಘ್ರದಲ್ಲಿ ಆ ಕೆಲಸ ನೀವು ನಾಳೆ ನಾಡ್ದು ಖರೀದಿ ಕೇಂದ್ರ ಆರಂಭಿಸಿದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೊಳ್ಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂತೀನಿ. ಇದು.